ನಮಸ್ತೆ ಸ್ನೇಹಿತರೆ, Yaksha rider YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ಕೆಲವು amazing ಫ್ಯಾಕ್ಟ್ಗಳನ್ನು ತಿಳಿಸಿಕೊಡುವುದಕ್ಕಿದ್ದೇನೆ. ಫ್ಯಾಕ್ಟ್ ನಂಬರ್ 1, ಅಧ್ಯಯನದ ಪ್ರಕಾರ ವಯಸ್ಸಿಗೆ ಬಂದ ಹುಡುಗಿಯರು ಸಿಗರೆಟ್ ಸೇದುವ ಸಂಖ್ಯೆ 2 ಪಟ್ಟು ಹೆಚ್ಚಾಗಿದೆ. ಫ್ಯಾಕ್ಟ್ ನಂಬರ್ 2, ಗಂಡ ಕೆಲಸದಿಂದ ಬರುವಾಗ ಕುರ್ಕುರೆಯನ್ನು ತರಲಿಲ್ಲ ಎಂದು ಉತ್ತರ ಪ್ರದೇಶದ ಮಹಿಳೆಯೊಬ್ಬರು ತನ್ನ ಗಂಡನಿಗೆ ವಿಚ್ಛೇದನವನ್ನು ನೀಡಿದ್ದಾರೆ. ಫ್ಯಾಕ್ಟ್ ನಂಬರ್ 3, ಅಮಿತ್ ಚೌಧರಿ ಎನ್ನುವ ಈ ವ್ಯಕ್ತಿಯು ತಾನು ನಿರಪರಾಧಿ ಎಂದು ಸಾಬೀತುಪಡಿಸಲು ತನ್ನ ಪರವಾಗಿ ತಾನೇ ಹೋರಾಟವನ್ನು ಮಾಡಿಕೊಂಡು 12 ವರ್ಷಗಳ ನಂತರ ತಾನು ನಿರಪರಾಧಿ ಎಂದು ಸಾಬೀತುಪಡಿಸಿಕೊಂಡಿದ್ದಾರೆ.
ಸೌದಿ ಅರೇಬಿಯಾ ದೇಶವು ತನ್ನ ಫ್ಯೂಚರ್ ಸಿಟಿ ನಿರ್ಮಾಣವನ್ನು ಮಾಡುತ್ತಿದ್ದು, ಇದಕ್ಕಾಗಿ ತಮ್ಮ ಜಾಗವನ್ನು ಕೊಡಲು ಯಾರೇ ನಿರಾಕರಿಸಿದರೂ ಅವರನ್ನು ಕೊಂದು ಹಾಕಿ ಎಂದು ಸೌದಿ ಅರೇಬಿಯಾ ದೇಶವು ಆಜ್ಞೆಯನ್ನು ಮಾಡಿದೆ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟವಾಗಿದ್ದರೆ ಒಂದು ಲೈಕ್ ಅನ್ನು ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ.